ನಮಸ್ಕಾರ ಗುರುಗಳೇ. ನೋಡಿ, ಇವಾಗ ನಾವು ಇವತ್ತು ನಮ್ಮೂರಲ್ಲಿ ಒಂದು ಜಾತ್ರೆ ನಡೀತಾ ಇದೆ. ಯಾವುದು? ಕತ್ರಿಘಟ್ಟ ಜಾತ್ರೆ.
ಒಳ್ಳೇದಾಯ್ತು ಜಾತ್ರೆಗೆ ಕಾರಿಗೆ ಹೋಗ್ಬೇಕು.
ಕತ್ರಿಘಟ್ಟ ಜಾತ್ರೆಗೆ ನಾವು ನಮ್ಮ ಮಕ್ಕಳು ಎಲ್ಲ ಈ ನಮ್ಮ ಬೈಕಲ್ಲಿ ಹೊರಡ್ತಾ ಇದ್ದೀವಿ. ಕತ್ರಿಘಟ್ಟ ಜಾತ್ರೆಯಲ್ಲಿ ನಿಮಗೆ ನಾನು ವೀಡಿಯೋನ ಮಾಡ್ತಾ ತೋರಿಸ್ತಾ ಹೋಗ್ತೀನಿ, ಏನೇನು ಮಾಡ್ತಾ ಇರ್ತಾರೆ, ಹೆಂಗಿದೆ, ಏನು ಎತ್ತ ಅಂತ ಅಲ್ಲಿ. ಹೌದಾ? ನೀನೇನು ಮಗನೇ?
ಅಪ್ಪ, ನನ್ನ ಸ್ಕೂಲಲ್ಲಿ ಯಾರು ಎಕ್ಸಾಮ್ ಬಿಡ್ತಾನೆ ಅವರೆಲ್ಲರೂ ಟೂ ಬಿಡ್ತಾರೆ.
ಓಕೆ. ಹಾಂ,
ಯಾಕೆ ಗೊತ್ತಿಲ್ಲ.
ಏನಕ್ಕೆ? ಯಾಕೆ ಟೂ ಬಿಟ್ರು ನಿನಗೆ?
ನನಗೆ ನಾನು ಒಬ್ಬ ಅಂತ ಇದ್ದಾನೆ.
ಓಕೆ ಸ್ನೇಹಿತರೆ, ಇವಾಗ ನಾವು ಹೊರಡ್ತಾ ಇದ್ದೀವಿ. ಆಯಿತಾ? ಹ್ಞೂ, ಏನು
ಮುಸ್ಲಿಮ್ಸ್ ಜಾತ್ರೆ ಅಲ್ಲ. ಅವತ್ತು ಯಾವ್ದೋ ದೇವಸ್ಥಾನ ಮುಸ್ಲಿಮ್ಸ್.
ಅಲ್ಲೇ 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 ಹೋಗ್ಬೇಕಾ? ಮಸೀದಿ ಹತ್ರನೇ ಹೋಗ್ಬೇಕು.
ಆಯ್ ಗುರುಗಳೇ, ನೀವೇ.
ಮಗಳೇ ಬಂದ್ರಾ? ಕಡೆಗೂ ಸ್ನೇಹಿತರೆ ಎಲ್ಲ ಬಂದ್ವಿ. ಅಲ್ಲೇ ಅಲ್ಲೇ ಹೋಗೋಣ, ಅಲ್ಲೇ ಅಲ್ಲೇ ಬಿಡ್ಬೋದು ಕಣ, ಏನು ತೊಂದರೆ ಇಲ್ಲ. ಹಾಂ ಮಗಳೇ, ನಿನ್ನ ಫೇವ್ರೇಟು ಐಸ್ ಕ್ರೀಮು? ಹಾಂ,
ಹುಷಾರಿಲ್ಲ.
ಯಾಕೋ?
ಅಲ್ಲಿ.
ಇದು ನಮ್ಮ ಊರಿನ ಕತ್ರಿಘಟ್ಟ ಜಾತ್ರೆ. ಎಲ್ಲ ತಗೋ ಅಲ್ಲಿ ತಗೊಂಡ. ಹಾಂ, ಏನು ಮಗನೇ, ಏನು ಬೇಕು?
ಏನಾದ್ರೂ
ಆಮೇಲೆ ಆಮೇಲೆ. ಹಾಂ, ಏನ?
ತಡ್ಕೊಳು.
ಏನು ನಮ್ಮ ಮಕ್ಕಳಂತೂ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತಿದ್ರೆ. ಆವಾಗಲೇ ನೋಡಿದಾಗ ಐಸ್ ಕ್ರೀಮ್ ಬೇಡ ಅಂತ ಅಂದರು, ಇವಾಗ ನೋಡಿದ್ರೆ ಐಸ್ ಕ್ರೀಮ್ ಬೇಕಂತೆ. ಮಗನೇ ಬರ್ರಿ, ಪೂಜೆ ಮುಗಿಸ್ಕೊಳ್ಳೋಣ ಫಸ್ಟು. ಸ್ನೇಹಿತರೆ, ಕಡೆಗೂ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಇವಾಗ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಂತರ ಏನ?
ಅಲ್ಲೊಬ್ರು ಅಕ್ಕ ನಿಂತಿದಾರಲ್ಲ,
ಹಾಂ
ಗ್ರೀನ್ ಕಲರ್ ಟೀ ಶರ್ಟ್ ಹಾಕೋಬ್ರಲ್ಲ, ಅವರು ನಮ್ಮ ಬಸ್ಸೇ.
ಹಾಂ, ಆಯ್ತು ಆಯ್ತು, ಹಂಗೆಲ್ಲ ಕೈ ಹಿಡಿದು ಮಾತಾಡಬೇಡ ಬಿಡು, ಹೋಗ್ಲಿ. ಇಲ್ಲಿ ಹಸುಗಳಿಗೆಲ್ಲ ಪೂಜೆ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇರೋದು ಸ್ನೇಹಿತರೆ. ಇಲ್ಲೆಲ್ಲ ಎಲ್ಲರೂ ಹಸುಗಳು ಕರ್ಕೊಂಬಂದು ಇಲ್ಲಿ ಪೂಜೆ ಮಾಡಿಸ್ಕೋತಾರೆ. ದೇವರೇ ಯಾರೋ. ಹಾಂ, ಅಲ್ಲ, ಆ ಕಡೆ ಆ ಕಡೆ. ಈ ಮಕ್ಕಳಂತೂ ಅಲ್ಲಲ್ಲಿ ನೋಡಕ್ಕೆ. ಹಾಂ, ಬರ್ರಿ ಬರ್ರಿ. ಓಕೆ ಪ್ರಸಾದ ನಿನಗೆ ಬೇಡವಾ? ಹೂವ ಏನ ಎಲ್ಲಿ ಎಲ್ಲ ತಲೆಗೆ ಹಂಗೆ ಬರ್ಕೊಂಡಿದ್ಯಲ್ಲ ಅಲ್ಲಿ? ನೀನೇನು ಮಗಳು ಹೆಂಗೆ ಬರ್ಕೊಂಡಿದ್ಯಾ? ಫುಲ್ ನಾಮ ಅವರೇ ಹಾಕಿದ್ದಾ ಪ್ರಸಾದ?
ನಾವಲ್ಲ, ಅವರೇ.
ಅಲ್ಲ, ಇಲ್ಲಿ ತಡಿ ತಡಿ ಒಂದು ನಿಮಿಷ ತಡಿ. ಇಲ್ಲಿ ಇಲ್ಲಿ ನೋಡಿಲಿ. ಹಾಂ, ಇಲ್ಲಿ ನೋಡು. ಅಯ್ಯ, ಫುಲ್ ಜಾಸ್ತಿ ಬರ್ದಿದ್ದಾರೆ ಅಲ್ಲಿ ನೋಡಿ. ಇವಳಿಗೂ ಅಷ್ಟೇನೆ. ಸುಮ್ಮನೆ ಅಳಿಸ್ಬೇಡ ಅವಳಿಗೆ, ಹೊಡಿತೀನಿ ನಿನಗೆ. ಹಾಂ, ಓ ಸೂಪರ್ ಆಗಿದೆ. ಇಲ್ಲಿ ನೋಡಿ ಸ್ನೇಹಿತರ, ಇಲ್ಲಿ ಎಲ್ಲ ಫುಲ್ಲು ಕಲ್ಲುಗಳು. ಇದು ಅಣ್ತಮ್ಮನ ಮಂಟಿ ಅಂತ ಕರೀತಾರೆ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಆಗೆಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಬ್ಯೂಟಿಫುಲ್ ವ್ಯೂಸು. ಆ ಜಾಗದಲ್ಲಿ ಇದು ಮಾಡ್ತಾ ಇದ್ದಾರೆ, ಬ್ಯೂಟಿಫುಲ್ ಆಗಿದೆ. ಈ ಸಲ ಪರವಾಗಿಲ್ಲ, ಲಾಸ್ಟ್ ಟೈಮ್ಗಿಂತ ಈ ಸಲ ಜನಸಂಖ್ಯೆ ಜಾಸ್ತಿ ಇದೆ. ಲಾಸ್ಟ್ ಟೈಮೆಲ್ಲ ತುಂಬ ಕಡಿಮೆ ಇತ್ತು ಸ್ನೇಹಿತರೆ, ಈ ಸಲ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಎಲ್ಲ ಪೂಜೆ ಒಳಗಡೆ ಮಾಡ್ತಾರೆ. ನೀ ಎತ್ಕೊಳ್ಳೋದಾ? ನೀನು ಪೂಜೆ ಮಾಡಲ್ವಾ ಅಲ್ಲಿ? ಪೂಜೆ ಮಾಡೋಗಲ್ಲಿ ಅಮ್ಮ ಪೂಜೆ ಮಾಡ್ತಾ ಇದೆ ಅಲ್ಲಿ ಇರೋ. ನೋಡಿ ಎಲ್ಲ ಕಿಕ್ಕೊಳ್ಳಿ, ಎತ್ಕೋ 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 ಅಂತ ಹಿಂಸೆ ಕೊಡ್ತಿದ್ದಾಳೆ ಚರಿ, ನಮ್ಮ ಚರಿ ಬೇಡ. ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲರೂ ಅಲ್ಲಿ ಅವ್ರದ್ದೇ ಆದ ಎಲ್ಲ ಅರಕೆಗಳು ಮಾಡ್ಕೊಂಡಿರ್ತಾರೆ. ಎಲ್ಲ ಬಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ಇಲ್ಲಿ ದೇವಸ್ಥಾನ ಹತ್ರ ಅಡುಗೆ ಮಾಡ್ಕೊಂಡು ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ಬ್ಯೂಟಿಫುಲ್ ಆಗಿದೆ. ಹಾಂ, ಏನಿದು? ಸಾಕು, ಅದೇ ಸಾಕು ಬಾ ಮಗನೆ. ಬೇಡ ಬೇಡ ಸಾಕು. ಅಲ್ಲಿ ಹೋಗೋಣ ಮಗನೇ, ಕಲ್ಲತ್ರ ಮೇಲೆ ಹೋಗೋಣ. ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಮ್ಮ ಎಲ್ಲ, ಅಮ್ಮ ತಿಂದ ಅಲ್ಲಿ ಹೋಗೋಣ. ಆಯ್ತಮ್ಮ ಸರಿ. ಏ ಏಯ್ ಏ ವಿಂದ್ಯ ಎದ್ದೇಳ ಮ್ಯಾಕೆ. ಹಾಂ ಹಾಂ, ಆಯ್ತು ಆಯ್ತು, ಬಿಡು ಬಿಡು ಅಲ್ಲಿ. ಏಯ್ ಬಾ ಮಗನೇ, ಅಲ್ಲಿ ಮೇಲೆ ಹೋಗೋಣ ಅಂತ ನಾವು.
ಹೆಂಗಾದ್ರೂ ಮಾಡ್ಕೊಬರ್ತೀನಿ.
ಈ ಕಲ್ಲು ದೇವರು ರಂಗನಾಥ ಸ್ವಾಮಿ ದೇವಸ್ಥಾನ, ಅಲ್ಲಿ ಕೆಳಗಡೆ ದೇವರಿದೆ. ಈ ಅದ್ರ ಸುತ್ತ ಇವಾಗ ಕರ್ಕೊಂಡು ಹೋಗ್ತೀನಿ ನೋಡಿ ಸ್ನೇಹಿತರ. ಈಗ ಇಲ್ಲಿ ಬೆಟ್ಟ ಕರ್ಕೊಂಡು ಹೋಗಂತ ಇದ್ದಾನೆ, ಅಲ್ಲಿಗೆ ಇವಾಗ ಕರ್ಕೊಂಡು ಹೋಗ್ತೀವಿ. ಈಗ ಅಲ್ಲಿ ಹೆಂಗಿದೆ ಅಂದ್ರೆ ಮಗಳೇ, ಎಷ್ಟು ಸಖತ್ತಾಗಿದೆ ಗೊತ್ತಾ ಜಾಗ ಅಲ್ಲಿ.
ತಾತ ಕೂತ್ಕೊಂಡು ಎಷ್ಟು ಚೂರಿ ಏನೋ ಚೂರು ಹಿಡ್ಕೊಂಡಿನಿ ಕೊಡಿ, ಹಿಡ್ಕೊಂಡಿ.
ಎಲ್ಲಿ? ಹೌದಾ? ಜಾಲಿ ಜಾಲಿ.
ಕೋಳಿಗಳ ಹರಕೆ ತೀರಿಸ್ಕೊಂಡು ಎಲ್ಲ ತೊಗೊಂಡೋಗಿ ಅಲ್ಲಿ ಅಡುಗೆ ಮಾಡಿಕೊಂಡು, ನಂತರ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಎಡೆ ಕೊಟ್ಕೊಂಡು ಇಲ್ಲಿ ಹೊರಡ್ತಾರೆ ಸ್ನೇಹಿತರೆ. ದೊಡ್ಡ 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 ಬಂಡೆಗಳನ್ನು ತೆಗೆದಾಕಿರಲ್ಲ, ದೇವ್ರ ಕಲ್ಲುಗಳು ಅಂತ ಎಲ್ಲ ಬಿಟ್ಟಿದ್ದಾರೆ. ಇದು ಟ್ರೆಕ್ಕಿಂಗ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ. ಒಳಗಡೆ ನಾವು ಸ್ಕೂಲ್ ಟೈಮಲ್ಲೆಲ್ಲ ನಮ್ಮನ್ನು ಇಲ್ಲಿ ಸ್ಕೂಲಿಗೆ ಕರ್ಕೊಂಡು ಬರ್ತಾಯಿದ್ರು ಸ್ಕೂಲಿಂದ. ಎಂಥ ಅದ್ಭುತವಾದ ಪ್ಲೇಸು ಅಂತಂದರೆ ಅಷ್ಟು ಅದ್ಭುತವಾಗಿದೆ.
ಅಪ್ಪ, ಪ್ರದೀಪ್ ಇಂಟರ್ನ್ಯಾಷನಲ್ ನೋಡ್ಬೋದು.
ಆ ಜಾಗನಂತೂ ಇವರು ಎಲ್ಲ ಒಡೆದು.
ಅಪ್ಪ, ಪ್ರದೀಪ್ ಇಂಟರ್ನ್ಯಾಷನಲ್ ನೋಡ್ಬೋದು.
ಏನು ಮಗನೇ,
ಹಾಸನ ಇಲ್ಲಿಂದ ನೋಡ್ಬೋದು.
ಇಲ್ಲಿಂದ ನೋಡೋಕ್ಕಾಗಲ್ಲ, ಅಲ್ಲಿ ಮೇಲೆ ಹೋಗೋಣ. ಅಲ್ಲಿ ವಿಂದ್ಯಾ ಬರ್ತೀಯಾ?
ಸರ್.
ಬಿಡು, ಹತ್ತಕ್ಕಾಗಲ್ಲ ಬಾ, ಬೇಡ ಬೇಡ ಬಾ. ಅಯ್ಯೋ, ನೀನು ಅಲ್ಲೆಲ್ಲಿ ಹೋಗಿ ಏನು ಮಾಡ್ತಿದ್ದಿ ಮಗನೇ? ಅಲ್ಲಿ ಬರ್ಬೋದಾ? ಓಕೆ ಸ್ನೇಹಿತರೆ, ಹೆಂಗಿದೆ ಅಂತಂದ್ರೆ ಇಲ್ಲೆಲ್ಲ ಜಾಗ ಅತ್ಯದ್ಭುತವಾಗಿದೆ. ನಾವು ಸ್ಕೂಲ್ ಟೈಮಲ್ಲಿ ನಾವು ಎಲ್ಲರೂ ಇಲ್ಲಿ ನಮ್ಮನ್ನು ಸ್ಕೂಲಿಂದೆಲ್ಲ ಟ್ರೆಕ್ಕಿಂಗ್ ಕರ್ಕೊಂಬರ್ತಾಯಿದ್ರು ಇಲ್ಲಿ. ಅವಾಗಂತೂ ಅತ್ಯದ್ಭುತವಾದ ಪ್ಲೇಸು. ಇವಾಗಂತೆಲ್ಲ ಹೊಡೆದು ಹೊಡೆದು ಮಗಳೇ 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 ಅಲ್ಲತ್ಬೇಡ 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 ಅಲ್ಲ.
ಸಖತ್ ಹೈಟಲ್ಲಿದ್ದೀನಿ.
ಹೈಟಲ್ಲಿದ್ದೀವಾ? ಹೇಗೆ ಕಾಣಿಸ್ತಾ, ಚೆನ್ನಾಗಿ ಕಾಣಿಸ್ತಿದ್ಯಾ? ನಿಜ? ಅಯ್ಯೋ ಕೈಗೆ ಬೀಳ್ತಿ ಬೀಳ್ತೀಯ ಮಗಳೇ, ಬೀಳ್ತೀಯ ಮಗಳೇ.
ಶಾಂತಿಗ್ರಾಮ್.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಮ್ಮ ಫೋಟೋ ತೆಗಿದಾರೆ ಅಲ್ಲಿ. ಫೋಟೋ ಶೂಟ್ ಮಾಡ್ತಾ ಇರೇನಾ? ಹಾಂ, ನಮ್ಮ ಹುಡುಗರುಗಳೆಲ್ಲ ಹೋಗಿ ಅಲ್ಲಿ ಆ ದೊಡ್ಡ ಬಂಡೆ ಮೇಲೆ ನಿಂತಿದ್ದಾರೆ. ಅಲ್ಲಿ ಅಂತ ಇನ್ನೂ ಬ್ಯೂಟಿಫುಲ್ ಪ್ಲೇಸ್, ಅಲ್ಲೂ ಸೂಪರ್ ಆಗಿದೆ. ಓಕೆ ಮಗಳು, ಓಹೋ, ಈ ಜಾಗ ಎಲ್ಲ ನೋಡೇ ಎತ್ತಿಲ್ಲ.
ಹೆಂಗಿದೆ ಇದು?
ಇವಾಗ ನಮ್ಮ ಹಿಂದಿಗೆ ತೋರಿಸ್ತಾ ಇದ್ದೀನಿ. ಏನಂತೀವ, ಹೆಂಗಿದೆ?
ಅಮ್ಮ,
ನಿಜ ಚೆನ್ನಾಗಿದೆಯಾ? ಚೆನ್ನಾಗಿದೆ ಸ್ನೇಹಿತರೆ, ಅತ್ಯದ್ಭುತವಾದ ಪ್ಲೇಸ್. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಇಲ್ಲಿ ಎಲ್ಲ ಜಾಗಗಳನ್ನ ಕಂಪ್ಲೀಟ್ ಡೆಮಲಿಷ್ ಮಾಡಿದ್ದಾರೆ. ಅಂದರೆ ಎಲ್ಲ ಮೈನಿಂಗ್ ಎಲ್ಲ ಕೊಟ್ಬಿಟ್ಟು ಎಲ್ಲ ಬಂಡೆ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಮುಂಚೆ ಅಂತೂ ಅತ್ಯದ್ಭುತವಾಗಿತ್ತು, ಇವತ್ತು ಕೂಡ ಚೆನ್ನಾಗಿದೆ. ಬಟ್ ಆ ಥರ ಕಲ್ಲುಗಳು ಸಿಗಲ್ಲ ಇವಾಗ, ಯಾಕೆಂದರೆ ಎಲ್ಲನೂ ಹೊಡೆದಾಕ್ಬಿಟ್ಟಿದ್ದಾರೆ.
ಅಪ್ಪ.
ಇದೊಂದು ಅಣ್ತಮ್ಮನ ಕಲ್ಲು ಅಂತ, ಅಣ್ತಮ್ಮನ ಮಂಟಿ ಅಂತ ಇದೊಂದು ಎರಡು ಕಲ್ಲುಗಳು ಮಾತ್ರ ದೊಡ್ಡ ದೊಡ್ಡ ಕಲ್ಲುಗಳು ಬಿಟ್ಟಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ. ನಿಮ್ಗೆ ಆ ವಿಡಿಯೋನ ತೋರಿಸ್ತಾ ಹೋಗ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಎಲ್ಲಿ ಇಲ್ಲ, ಏನು ತಗೋತೀಯ?
ಹಾ. Laser light, laser light,
ಏನ? ಹಾಂ,
ಇದು ಲೇಸರ್ ಲೈಟ್, Laser light.
ಯಾವುದು? ಏನು ತಗೋತೀಯ? ಯಾವುದು?
ಏನು?
ಇಂದ್ಯಾ ಯಾವ ತಗೋದಯ್ಯ? ಹಾಂ ಹಾಂ, ನಿನ್ನೆ ಮೊನ್ನೆ ಎಲ್ಲ ತುಂಬ ಮಳೆ ಇತ್ತು, ಇವತ್ತೆಲ್ಲ ಮಳೆ ಕಡಿಮೆ ಆಗಿದೆ. ಏನು ಹೆವಿ ಬಿಸಿಲು ಹೊಡಿತಾ ಇದೆ ಸ್ನೇಹಿತರೆ. ಏನು?
ಅಪ್ಪ, ಅಪ್ಪ, ತೆಗ್ಕೊಡು.
ಹಾಂ, ಯಾವ್ದು ನಮ್ಮ ಕಾರ?
ಆ ಕಾರಲ್ಲ, ಬಾಯಿಲೆ.
ಹಾಂ, ಏನು?
ಏನು ಬೇಕು? ಏನೋ ಬೇಕು ಅಂತ ಹೇಳ್ಕೊಂಡು ಬಾ ಮಗನೇ ಇಲ್ಲಿ. ಸ್ಲೇಟ್ ಅಂತಲ್ಲ ಇವನಿಗೆ. ಎಸ್ ಮಗಳೇ, ತಿಂದಾಯ್ತಾ? ತಿಂದಾಯ್ತಾ ಮಗಳು? ನಾವು ಜಾತ್ರೆಗೆ ಬಂದಾಗ ಪುರಿಕರನ ತಗೊಳ್ದೆ ಹೋಗೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಜಾತ್ರೆ ಸಂತೆ ಪುರಿ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಒಂದು 50 ರೂಪಾಯಿ ಪುರಿಕರನ ಕಟ್ಸ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಂ, ಆಯಿತಾ? 50. ಹಾಂ, ಕೊಡಿ. ಸ್ವೀಟ್ ಏನು ಬೇಡ? ಸ್ವೀಟ್ ಬೇಕಾ? ಫೋನ್ಪೇ ಮಾಡ್ತೀಯಾ?
ನೋಡಿ.
ಹ್ಞೂ, ಓಕೆ. ನಾ ಮಗನೇ ಹಿಡ್ಕೊಳ್ಳಿ. ಕಡೆಗೂ ಐಸ್ ಕ್ರೀಮ್ ತಿಂತಾಯಿದ್ದಾರೆ ನಮ್ಮ ಚಾರಿತ್ಯ ಅವರು. ಈ ಕಡೆ ಅವನು ಗೋಬಿ ತಿಂತಾ ಇದ್ದಾನೆ. ಓಕೆ ಸ್ನೇಹಿತರೆ, ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ಗಂಟ ಬಾಯ್, ಟೇಕ್ ಕೇರ್.